ಪ್ರಭು ಏಸು ಕ್ರೀಸ್ತರಲ್ಲಿ ನನ್ನ ರವಿನ ಸಹೋದರ ಸಹೋದರಿಯರೇ ಪ್ರಭು ಏಸುವಿನ ದಿವ್ಯ ಕರುಣೆ ನಮ್ಮ ಬಾಳಿಗೆ ಪ್ರೇರಣೆ ಯಾರ ಬದುಕಿನಲ್ಲಿ ಪ್ರಭು ಏಸು ಕ್ರೈಸ್ತರ ದಿವ್ಯ ಕರುಣೆಯ ಅನುಭವವಾಗುತ್ತದೆ ಯಾರು ಪ್ರಭು ಏಸುವಿನ ದಿವ್ಯ ಕರುಣೆಯನ್ನು ಪ್ರೀತಿಸುತ್ತಾರೋ ಅವರೆಲ್ಲರಲ್ಲೂ ಆ ದಿವ್ಯ ಕರುಣೆಯ ಅನುಭವವಾಗುತ್ತದೆ ಅದರ ಮುಖೇನ ನಮ್ಮ ಬಾಳಿನಲ್ಲಿ ಶಾಂತಿ ಸಮಾಧಾನ ಐಕ್ಯತೆ ಅನ್ಯೋನತೆ ಮೂಡುತ್ತದೆ ಇಂದು ಈ ದಿವ್ಯ ಕರುಣೆಯನ್ನು ಜಪಿಸುವಾಗ ನಾವೆಲ್ಲರೂ ಪ್ರಾರ್ಥಿಸೋಣ ಪ್ರಭುವೆ ನಿಮ್ಮ ದಿವ್ಯ ಕರುಣೆಯ ಅನುಭವವನ್ನು ಆ ಪ್ರೀತಿಯನ್ನು ನನ್ನ ಬದುಕಿನಲ್ಲಿ ನನಗೆ ನೀಡಿರಿ ಎಂದು ಪ್ರಾರ್ಥಿಸೋಣ ಸರ್ವೇಶ್ವರ ಪ್ರಭುವಿನ ದೂತನು ಮರಿಯಮ್ಮನವರಿಗೆ ಸಂದೇಶವಿತ್ತನು ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದರು ನಮೋ ಮರಿಯ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತಾಮರಿಯ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮ್ನೆ ಈಗೋ ಪ್ರಭುವಿನ ಸೇವಕಿ ನಿಮ್ಮ ವಚನದ ಪ್ರಕಾರ ನನಗಾಗಲಿ ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಧನ್ಯರು ಸಂತಾಮರಿಯ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ದಿವ್ಯವಾಣಿ ಎಂಬುವವರು ಮನುಷ್ಯರಾದರು ಮತ್ತು ನಮ್ಮ ಮಧ್ಯೆ ನಮೋಮರಿಯ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತ ಮರಿಯ ದೇವ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ನಮಗಾಗಿ ಪ್ರಾರ್ಥಿಸೋಣ ಪ್ರಭು ದೇವದೂತನ ಸಂದೇಶದಿಂದ ನಿಮ್ಮ ಪುತ್ರರಾದ ಯೇಸು ಕ್ರಿಸ್ತರು ಮನುಷ್ಯ ಸ್ವಭಾವ ತಾಳಿದ್ದನ್ನು ಅರಿತಿರುವ ನಾವು ಅವರ ಯಾತನೆಯ ಹಾಗೂ ಶಿಲ್ಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಪಡೆಯುವಂತೆ ನಿಮ್ಮ ಕೃಪಾವರವನ್ನು ನಮ್ಮ ಹೃದಯಗಳಲ್ಲಿ ಸುರಿಸಬೇಕೆಂದು ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ ಆಮೇಲೆ ಸ್ವರ್ಗವನ್ನು ಭುವನ್ನು ಸೃಷ್ಟಿಸಿದ ಸರ್ವಶಕ್ತ ದೇವಪಿತನನ್ನು ವಿಶ್ವಾಸಿಸುತ್ತೇನೆ ಅವರ ಏಕೈಕ ಪುತ್ರರು ನಮ್ಮ ಪ್ರಭುವಾದ ಏಸು ಕ್ರಿಸ್ತರನ್ನು ವಿಶ್ವಾಸಿಸುತ್ತೇನೆ ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದ ಕನ್ಯಾಮರ ಮನವರಲ್ಲಿ ಜನಿಸಿದರುಲಾತನ ಅಧಿಕಾರದಲ್ಲಿ ಆತನೆಯನ್ನು ಅನುಭವಿಸಿ ಶಿವೆ ಸ್ವಲ್ಪಟ್ಟು ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು ಪಾತಾಳಕ್ಕೆ ಇಳಿದು ಮೂರನೆಯ ದಿನ ಮೃತರ ಮಧ್ಯದಿಂದ ಪುನರ್ಜೀವಂತರಾಗಿ ಎದ್ದರು ಸ್ವರ್ಗ ಕೇಳಿ ಸರ್ವಶಕ್ತ ದೇವಿತನ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ ಧರ್ಮ ಧರ್ಮಸಭೆಯನ್ನು ಸಂತರ ಅನ್ಯೋನ್ಯತೆಯನ್ನು ವಿಶ್ವಾಸಿಸುತ್ತೇನೆ ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ ಮೃತರ ಪುನರ್ ವಿಶ್ವಾಸಿಸುತ್ತೇನೆ ನಿತ್ಯ ಜೀವವನ್ನು ವಿಶ್ವಾಸಿಸುತ್ತೇನೆ ಆಮೇಲೆ ಸ್ವರ್ಗದಲ್ಲಿರುವ ನಮ್ಮ ತಂದೆ ನಿಮ್ಮ ನಾಮ ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ ನಮ್ಮ ಶ್ರಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಶ್ರಮಿಸಿರಿ ನಮ್ಮನ್ನು ಶಿವದಲ್ಲಿ ಒಳಪಡಿಸಲಿ ಕೇಗಿನಿಂದ ನಮ್ಮನ್ನು ರಕ್ಷಿಸಿರಿ ನಮೋ ಮರಿಯಾವರ ಪ್ರಸಾದ ಪೂರ್ಣಿ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತಾ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮನೆಯ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಹೃದಯದ ಫಲವಾದ ಯೇಸು ಧನ್ಯರು ಸಂತ ಮಾತೆ ಪ್ರಾತಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮ್ಮ ಮರೆಯಾದರೂ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮನೆಯ ಸಮಯದಲ್ಲೂ ಪ್ರಾರ್ಥಿಸಿ ಆಮೇಲೆ ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾರ್ಥರಿಗೂ ಮಹಿಮೆಯಾಗಲಿ ಆಗಲಿದ್ದ ಹಾಗೆ ಈಗಲೂ ಯಾವಾಗಲೂ ಇವೇಗಾಂತರಕ್ಕೂ ಆಮೇಲೆ ದುಃಖದ ರಹಸ್ಯ ಮೊದಲನೆಯ ರಹಸ್ಯ ಏಸು ಗೇತ್ಸಮನಿ ತೋಪಿನಲ್ಲಿ ರಕ್ತದ ಬೆವರು ಸುರಿಸಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु दयेतो येषु प्रभुविना कठिना यातनया फलवागे नमगु इडी लोककु दयेतो प्रभुविना कठिना यातनया फलवागे नमगु इडी लोकू दये तोरि प्रभुविना कठिना यातनया फलवागे नमगु इडी लोककु देतो प्रभुविना कठिन यातनया फलवागे नमगु इडी लोक యేసు ప్రభు వినా కటినా యాత్మయా ఫలవాగి నమగు విడి లోకకు తయి తోరి యేసు ప్రభు వినా కటినా యాత్మయా ఫలవాగి నమగు విడి లోకకు తయి తోరి యేసు ప్రభు వినా కటినా యాత్మయా ఫలవాగి नमगु इडी लोकक्कु दये तोरि एसु प्रभुविना कटिना यातनिया फलवागी नमगु इडी लोकक्कु दये तोरि प्रभुविना कटिना यातनिया फलवागी नमगु इडी लोकक्कु दये पावन्या देव पावन शक् अनन्तरे न मगु इडि लोकगु द्रये पावन पावन्या देव पावन शक्रे पावन अनन्त ಇಡಿ ಲೋಕಕು ದಯತೋರಿ ಪಾವರ್ಣ ದೇವರೆ ಪಾವನ ಶಕ್ತರೆ ಪಾವನ ಅನಂತರೆ ನಮಗು ಇಡಿ ಲೋಕಕು ದಯಿತೋರಿ ಎರಡನೆಯ ರಹಸ್ಯ ಏಸುವನ್ನು ಕಲ್ಲಿನ ಕಂಬಕ್ಕೆ ಕಟ್ಟಿ ಚಾಟಿಗಳಿಂದ ಹೊಡೆದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु दयेतो प्रभुविना कठिना यातनया फलवागे नमगु इडी लोकको दयेतो येषु प्रभुविना कठिना यातनया फलवागे डी लोककू देतो प्रभुविना कठिना यातनया फलवा नम इडी लोककू दे तोरि प्रभुविना कठिना यातनया फलवा नम इडी लोककू యేసు ప్రభు వినా కటినా యాత్నేయా ఫలవార్గి నమగు విడి లోకకు దయి తోరి యేసు ప్రభు వినా కటినా యాత్నేయా ఫలవార్గి నమగు విడి లోకకు దయి తోరి యేసు ప్రభు వినా కటినా యాత్నేయా ఫలవార్గి नमगु डी लोककु दये तोरि एषु प्रभुविना कठिना यातनया फलवागी नमगु इडी लोकको दये तोरि एषु प्रभुविना कठिना यातनया फलवागी नमगु इडी लोकको दये तोरि पावन्या देव पावन शक्त रे पावना अनन्तरे न मगु इडिलोक दये द्रये तु पावन देव पावन शक्रे पावना अनन्तरे नमगु इडि लोककु पावन देवरे पावन शक्तरे पावन अनंतरे नमगु मगो इडि रहस्य ಮುಳ್ಳಿನ ಕಿರೀಟವನ್ನು ತೊಡಿಸಿ ಪರಿಹಾಸ್ಯ ಮಾಡಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಯೇಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ ु प्रभुविना कठिना यातनया फलवागी नमगु इडी लोककु दये तोरि ेषु प्रभुविना कठिना यातनया फलवागे नमगु इडी लोककु दये तोरि ऐसुप्रभुविना कठिना यातनया फलवागे डी लोककु देतो प्रभुविना कठिना यातनया फलवागे नमगु इडी लोककु देतो प्रभुविना कठिण यातनया फलवागी नमगु इडी लोककु देतो యేసు ప్రభు వినా కటినా యాతనేయ ఫలవాయి నమగుడి లోకకు దయతోరి యేసు ప్రభు వినా కటినా యాతనేయ ఫలవాయి నమగుడి లోకకు దయతోరి యేసు ప్రభు వినా కటినా యాతనేయ ఫలవాయి डी लोककु दये तोरिसु प्रभु प्रभुविना कठिना यातनया फलवागी नमगु इडी लोकक्कु दये तोरि ऐषु प्रभुविना कठिना यातनया फलवागे नमगु इडी लोकक्कु दये तोरि पावना देव पावन शक्रे पावना अनन्तरे न मु इडिलोकगो द्रये तु पावना देव पावन शक् रे पावना देतो पावन देव पावर्ण शक्रे पावन, पावन अनन्तरे नमगु इडी लोकको देतो नाकन रहस्य ऐसु भारव शिल्बे हु ಕಪಾಲ ಬೆಟ್ಟವನ್ನು ಹತ್ತಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ येसुप्रभुविना कठिना यातनया फलवागे नमगु इडी येसु दयेतोप्रभुविना कठिना यातनया फलवागे नमगु इडी लोककु येसु प्रभुविना कठिना यातनया फलवागे डी लोककु दे तोरे प्रभुविना कठिना यातनया फलवामगु इडी लोककु दे तोरिसु प्रभुविना कठिना यातनया फलवागी नमगु इडी लोककु देतो యేసు ప్రభు వినా కటినా యాత్మనే ఆఫలవాగి నమగు విడి లోకకు దయి తోరి యేసు ప్రభు వినా కటినా యాత్మనే ఆఫలవాగి నమగు విడి లోకకు దయి తోరి యేసు ప్రభు వినా కటినా యాత్మనే ఆఫలవాగి डी लोककु दये तोरि येसु प्रभुविना कठिना यातनया फलवागी नमगु इडी लोककु दये येसु प्रभुविना कठिना यातनया फलवागी नमगु इडी लोककु देतो पावना देव पावन शक् रे पावना अनन्तरे न मु ऋक गु द्रये तोरे पावन देव रे पावन अनन्तरे ये तु पावन देव पावन शक्तरे पावन अनन्तरि नमगु मगो इडी ಐದನೆಯ ರಹಸ್ಯ ಏಸು ಶಿಲುಬೆಯ ಮೇಲೆ ನಮಗಾಗಿ ಪ್ರಾಣತ್ಯಾಗ ಮಾಡಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ భు వినా కఠిన యాతన ఫలవాగి నమగు నమూ ఇోరి యేసు ప్రభు వినా కఠిన యాతనయా ఫలవాగి डी लोककु देतो प्रभुविना कठिना यातनया फलवागे नमगु इडी लोककु देतो प्रभुविना कठिना यातनया फलवागे नमगु इडी लोककु देतो యేసు ప్రభువినా కటినా యాత్మయా ఫలవాగి నమగు విడి లోకకు దయి తోరి యేసు ప్రభువినా కటినా యాత్మయా ఫలవాగి నమగు విడి లోకకు దయి తోరి యేసు ప్రభువినా కటినా యాత్మయా ఫలవాగి नमगु इडी लोकक्कु दये तोरि एसु प्रभुविना कठिना यातनया फलवागी नमगु इडी लोकक्कु दये तोरि ेषु प्रभुविना कठिन यातनया फलवागी नमगु इडी लोकको दयेतो भुवन कठिन यातनया फलवामगु नमगु लोकको दयेतोरि पावन देवरे पावन शक्रे पावन अनंतरे नमगु इडी लोकको ेव पावन शक्रे पावन अनन्तरे न मगु इडी लोको दयितो पावन देव पावयन ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಆಕೆಯಲ್ಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಈಗ ಅಂತರಕ್ಕೂ ಆಮೆ ಏಸುವಿನ ಪೂಜ್ಯ ದಯವೇ ನಮಗೆ ದಯ ತೋಡಿ ಮಾತೆ ಮರಿಯಮ್ಮನವರ ಅನಿಷ್ಕಳಂಕ ಹೃದಯವೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜೋಸೇಫರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಕಲ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಪುತ್ರ ಹರಸೆಂ ತಾಯಿ ಪವಿತ್ರ ಶಿಲ್ಪೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆ.